ಸುವ್ಯವಸ್ಥೆ ಮಹಿಳೆಯರನ್ನು ಹೀನಾಯವಾಗಿ ಚಿತ್ರಿಸುವಂತಹ ಅದೇ ರೀತಿಯಾಗಿ ಆ ಎಲ್ಲರೂ ಖಂಡಿಸೋಣ. ಎಲ್ಲ ಮತ್ತೊಂದು ದಿನ ನಿರ್ಭಯ ಆ ಆ ದುಷ್ಕರ್ಮಿಗಳ ಮೊದಲು ಆ ದುಷ್ಕರ್ಮಿಗಳನ್ನು ನಾವು ಸೆರೆ ಹಿಡಿಯೋಣ. ಈ ಮಹಿಳಾ ದೌರ್ಜನ್ಯದ ವಿರುದ್ಧ ನಡೆಯುತ್ತಿರುವಂತಹ ಈ ಹೋರಾಟದಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಪುಣ್ಯದ ಕೆಲಸದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಮಹಿಳೆಯರೇ, ಯುವತಿಯರೇ, ಈ ಬೃಹತ್ ಪುಣ್ಯ ಕಾರ್ಯದಲ್ಲಿ ಖಂಡಿತವಾಗಿ ತಾವು ತಮ್ಮ ಇತ್ತೀಚೆಗೆ ದೆಹಲಿಯಲ್ಲಿ ನಡೆದಿರುವಂತಹ ನಿರ್ಭಯ ಎಂಬ ಯುವತಿಯ ಅತ್ಯಾಚಾರ ಪ್ರಕರಣವು ನಮ್ಮ ಸಮಾಜದಲ್ಲಿ ನಡೆಯುತ್ತಿರುವಂತಹ ಮಹಿಳಾ ದೌರ್ಜನ್ಯದ ಪ್ರಕರಣಕ್ಕೆ ಒಂದು ಹೇಳಿದಂತಾದ್ಯಂತ ಎಲ್ಲ ಪಟ್ಟಣ ಪ್ರದೇಶಗಳಲ್ಲಿ ಅದೇ ರೀತಿ ಎಲ್ಲ ಪಟ್ಟಣಗಳಲ್ಲಿ ನಡೆಯುತ್ತಿರುವ ಮಹಿಳಾ ಅತ್ಯಾಚಾರದ ವಿರುದ್ಧ, ಮಹಿಳಾ ಅನ್ಯಾಯದ ವಿರುದ್ಧ ಇದೀಗ ಇಸ್ಲಾಮಿಕ್ ಆರ್ಗನೈಸೇಷನ್ ಉಡುಪಿ ಜಿಲ್ಲಾ ಎಲ್ಲ ಪ್ರದೇಶದ ಮುಖಾಂತರ ಆದಿಯಾಗಿ ಇದೀಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯ ತನಕ ಇದು ತನ್ನ ಸಮಾರೋಪದ ಮುಖಾಂತರ ಒಂದು ಸಭೆ ನಡೆಸಿ ಈ Islamic Organisation of India.
ಅದು ಒಂದು ಕೊನೆಯಲ್ಲಿ ನಡೆದ ಒಂದೇ ಅಡಗಿ ಹೋಗಿ ಹೋಗುವಂತ ಈ ಒಂದು ಘಟನೆ ದನ ದನಿಗೂಡಿಸುವ ಒಂದು ಆ ಒಂದು ಪ್ಯಾರಾಭಿಲಾಷೆ, ಆ ಒಂದು ಕನಸು ಎನ್ನುವುದು ಅವಳು ಸಿಂಗಾಪುರದಲ್ಲಿ ಪಡೆಯುತ್ತಿದ್ದಾಗ ಅವರು ಆ ತಂದೆ ತಾಯಿಯ ರೂಢಿಗೆ ಇದನ್ನು ಸೆಕ್ಸ್ ಕಾನೂನು, ಅತ್ಯಾಚಾರದ ಕಾನೂನು ಖಂಡಿತವಾಗಿಯೂ ಮಹಿಳೆಯರಿಗೆ ಒಳ್ಳೆಯದಾಗುವಂತೆ ಮಾಡಲೇಬೇಕು ಎನ್ನುವ ಕಾರಣದಿಂದ ಪ್ರತಿರೋಧ ಮಾಡಿದ್ದರಿಂದಲೇ ಇಂದು ಇಡೀ ಭಾರತದಲ್ಲಿ ಎಚ್ಚೆತ್ತುಕೊಂಡು ಮಹಿಳೆಯರು ಎಚ್ಚೆತ್ತುಕೊಳ್ಳುವಂತೆ ಎಂದು ಮಾಡಿದೆ ಎನ್ನುವುದು. ಹೀಗಾಗಿ ಇಂದು ಏನ ಬೇರೆ ಬೇರೆ ಕಡೆಯಲ್ಲಿ ಈ ಅತ್ಯಾಚಾರದ ಕಾಯ್ದೆ ಕಾಯ್ದೆಯಲ್ಲಿ ಸುಧಾರಣೆಯಾಗುವ ವಿಷಯವನ್ನು ಮುನ್ನೆಲೆಗೆ ತಂದಿದೆ. ಇದಲ್ಲದೆ ಅವಳು ಅವಳು ತುಂಬಾ ಧೈರ್ಯದಿಂದ ತನ್ನ ಅತ್ಯಾಚಾರದ ಪ್ರತಿಯೊಂದು ಅತ್ಯಾಚಾರ ನಡೆದು ನಡೆಯುವಾಗ ಏನೇನೆಲ್ಲ ಆಯಿತು ಎನ್ನುವ ಪ್ರತಿಯೊಂದು ವಿಚಾರವನ್ನು ಅವಳು ಮ್ಯಾಜಿಸ್ಟ್ರೇಟ್ ಮುಂದೆ ತನ್ನ ವೈದ್ಯರನ್ನು ಹಂಚಿಕೊಂಡಿದ್ದ ಕಾರಣದಿಂದಲೇ ಕೈಯಲ್ಲಿ ಬಂದಿದೆ. ಈ ಕಾರಣದಿಂದ ಈಗ ಒಂದು ಎಲ್ಲಾ ಸುಧಾರಣೆ ಆಗುವ ಒಂದು ಸಾಹಸದಲ್ಲೇ ಇದೆ. ಮಹಿಳೆಯರ ಸುಧಾರಣೆ ಆಗುವುದು ಸಾಧ್ಯವಿಲ್ಲ. ನಮ್ಮ ಎಲ್ಲಾ ವ್ಯವಸ್ಥೆ ಬೇರೆ ಬೇರೆ ಇದರಲ್ಲಿ ರೂಢಿಗತವಾಗಿ.